Hey guys, welcome back to new vlog. Time ಬಂದು 7:45 ಆಗೈತೆ. ಕಾಲೇಜ್ ಇರೋದು 8:30ಗೆ. ಇನ್ನೂ ಸ್ನಾನ ಎಲ್ಲ ಮಾಡಬೇಕು, ಬಟ್ ನಾನು ಇನ್ನೂ ಸ್ನಾನನೂ ಮಾಡಿಲ್ಲ, ಫ್ರೆಶ್ಶು ಆಗಿಲ್ಲ. ಸೊ ಆ್ಯಕ್ಚುಲಿ ವ್ಲಾಗು ಅಪ್ಲೋಡೆಲ್ಲ ಆಗಿತ್ತು ಲಾಸ್ಟ್ ವ್ಲಾಗು, ಬಟ್ ಇನ್ನೂ ಸ್ವಲ್ಪ ಕೆಲಸ ಎಲ್ಲ ಇತ್ತು. ಸೊ ಅದನ್ನ ಸ್ವಲ್ಪ ಮುಗ್ಸೋದೇ ಅರ್ಧ ಟೈಮ್ ಆಯ್ತಾ. ನಮ್ಮ ಚಾರ್ಲಿ ಯಾಕೋ ನಾಟಕ ಆಡ್ತವನೆ, ಹೊರ್ಗಡೆ ಹೋಗೋದು ಒಳಗಡೆ ಬರೋದು, ಹೊರ್ಗಡೆ ಹೋಗೋದು ಒಳಗಡೆ ಬರೋದು, ಇದೇ ನಾಟಕ ಆಡ್ತವನೆ. ಇವಾಗ ಒಳಗಡೆ ಇದ್ದ, ಇವಾಗ ಅಲ್ಲಿ ಹೊರಗಡೆ ಹೋಗೋ ನೋಡಿ. ಇಲ್ಲಿ ನಮ್ಮಮ್ಮ ಇಲ್ಲೆಲ್ಲ ಕಸ ಎಲ್ಲ ಗುಡ್ಸಿ ಇಲ್ಲೆಲ್ಲ ಫುಲ್ ಕ್ಲೀನ್ ಮಾಡ್ತವ್ರೆ. ನಿನ್ನೆ ಕಾರ್ ಅಂದರೆ ಮೈಸೂರಿಂದ ಡೈರೆಕ್ಟ್ ಬಂದು ಕಾರ್ ಇಲ್ಲೇ ನಿಲ್ಸೋರೆ ನಮ್ಮಪ್ಪ. ಶೆಡ್ಡಿಗೆ ಇನ್ನೂ ಹಾಕಿಲ್ಲ. ಆಮೇಲೆ ಹಂಗೆ ಮೋಸ್ಟ್ಲಿ ನಮ್ಮ ಅಣ್ಣನೇ ಹಾಕ್ಬೋದು. ತಿಂಡಿ ಏನು ಮಾಡ್ತೀಯಾ ಬಿಡು ಹೊರಗಡೆ. ನಮ್ಮಮ್ಮ ನಿನ್ನೆ ಹೇಳ್ತಿದ್ರು ತಿಂಡಿ ಹತ್ಲಾಗಿ ನಾಳೆ ಒಂದಿನ ಹೊರಗಡೆನೆ ಮಾಡ್ಕ ಅಂತ. ಇನ್ನೇನು ಹಾಸನಾಂಬಕ್ಕೆ ಹೋಗಿ ಒಂದೊಂದು ದೋಸೆ ತಿನ್ನೋದು, ಆಮೇಲೆ ಹಂಗೆ ಒಂದು 10:30 ಹಂಗೆ. ಈಗ ಬನ್ನಿ, ಈಗ ಸ್ನಾನ ಎಲ್ಲ ಮಾಡ್ಕೊಂಡು ನಾನು ನಿಮ್ಮ ಜೊತೆ ಆಮೇಲೆ ಹಂಗೆ ಸಿಗ್ತೀನಿ ಗೈಸ್. ನಮ್ಮ ಅಣ್ಣ ನೋಡಿ ಇಲ್ಲಿ ಹಾಲಲ್ಲಿ ಹೆಂಗೆ ಬೆಚ್ಚಗೆ ಮಲ್ಗೋನೆ. ಇಲ್ಲಿ ಮೇಲೆ ಫ್ಯಾನ್ ಹಾಕೊಂಡು ಕ್ಲೀನಾಗಿ ರಗ್ಗು ಹಚ್ಕೊಂಡು ಮಲ್ಗೋನೆ. ಸ್ಕ್ರೀನು ತೆಗ್ದಿಲ್ಲ, ಹಾಲಿನ ಸ್ಕ್ರೀನು. ಬನ್ನಿ ಇವಾಗ ಹಾಲಿನ ಈ ಸ್ಕ್ರೀನ್ ಆದರೂ ತೆಗಿಯೋಣ. ಗಾಯ್ಸ್, ಅಂತೂ ಫೈನಲ್ ಆಗಿ ಸ್ನಾನ ಎಲ್ಲ ಆಗಿ ಈಗ ರೆಡಿ ಎಲ್ಲ ಆಗಿದ್ದೀನಿ. ಇವಾಗ ನಮ್ಮಮ್ಮ ಇಲ್ಲಿ ಶೇಕ್ ಕೊಟ್ಟವ್ರೆ, ಬಾದಾಮ್ ಶೇಕ್ ಅಲ್ಲ ಡ್ರೈ ಫ್ರೂಟ್ ಶೇಕು. ಇಲ್ಲಿ ನಮ್ಮಪ್ಪ ಇಲ್ಲಿ ನ್ಯೂಸ್ ಹಾಕೊಂಡವ್ರೆ, ಯಾಕೆಂದ್ರೆ ಇವತ್ತು ರಿಸಲ್ಟ್ ಬೇರೆ ಅಲ್ವಾ. ನೋಡಿ ಇಲ್ಲಿ ಮಾತ್ರ ಇದು ಕುಡಿದ್ರೆ ಮಾತ್ರ ಏನು ನೆಮ್ಮದಿ ಅಲ್ವಾ, ಏನೋ ಒಂಥರ ಈ ಅಡಿಕ್ಟ್ ಅಂತಾರಲ್ಲ, ಇದಕ್ಕಾಗಿದ್ದೀನಿ ನಾನು.
ಓ, ಮಾಡ್ಕೊಡ್ತಿದ್ರೆ ಮಾಡ್ಕೊ ಅಂತ ಅಂದರೆ ಅಡಿಕ್ಟ್ ಹೋಗುತ್ತೆ.
ಅಮ್ಮ ಸರಿ ಹೋಗಿ ಬರ್ತೀನಿ, ಬಾಯ್. ಸರಿ ಪಾಪ, ಒಳ್ಳೆ ಕಾಲೇಜ್ಗೆ ಬಾಯ್. ಸರಿ ಮಗನೇ, ಬಾಯ್. ಇದು ಮೇಲೆ ಫುಲ್ಲು. ಗೈಸ್, ಕ್ಲಾಸ್ ಎಲ್ಲ ಮುಗೀತು ಗೈಸ್. ಇವಾಗ 2 ಅವರ್ಸು ಫುಲ್ಲು ಫ್ರೀನಾ. ಇವಾಗ ಇನ್ನೇನೀಗ ಡೈರೆಕ್ಟ್ ಈಗ ಮನೆಗೆ ಹೋಗೋದು. ನಮ್ಮಮ್ಮ ಬೇರೆ ಹೇಳಿದ್ರು ತಿಂಡಿ ಬೇರೆ ಏನೂ ಮಾಡಿರಲಿಲ್ಲ, ಹಂಗೆ ಹೊರಗಡೆ ತಿನ್ನು ಅಂತ. ಸೊ ಈಗ ಹೊರಗಡೆ ತಿನ್ನೋಣ ತಿಂಡಿ. ಬಾ, ನಿಂದೈತೆ ತಿಂಡಿ?
ಆಯ್ತು.
ಏನು ತಿಂಡಿ?
ಚಪಾತಿ.
ಹಾ, ಏನಪ್ಪ ಗೊತ್ತಿಲ್ಲ.
ಲೌಕಿಸಿಗೆ ರಜಾ ಕೊಟ್ಟವ್ರ? ನೀವೆಲ್ಲ ಮಾಡಿದೀರಾ?
ಫುಲ್ ದಿಲ್ಕುಶನ್ನು ಇವತ್ತು.
ಏಕೆ?
ಎಲೆಕ್ಷನ್ ಅಲ್ವಾ ಇದು, ರಿಸಲ್ಟು.
ಚೆನ್ನಾಗಿದೆ ಸಾಕು.
ಹಾ,
ನಮ್ ದೇಶ ಚೆನ್ನಾಗಿದ್ರೆ ಸಾಕು.
ಗಾಂಜಾ ಗಾಂಜಾ ಹೊಡ್ದವನೆ ಏನೇನೆ ಅಂತಾನೆ.
ನೋಡೋಣ.
ತಿಂಡಿ ಮಾಡಿಲ್ಲ. ಏಯ್ ಸುಮ್ಮನಿರ್ಲ ಸುಮ್ಮನಿರ್ಲ, ನೋಡು ಮತ್ತೆ. ಜೀವನದಲ್ಲಿ ನಾನು ಗೆದ್ರೆ ಸಾಕು.
ಮೋದಿ ಮೋದಿ ಬರ್ತಾನೆ.
ಹಾ, ಹಂಗಾರೆ ತಿಂಡಿ ಮಾಡಿಲ್ವೇನಾ?
ಮಾಡಿಲ್ಲ, ಈಗ ಹೋಗಿ ಮನೆಗೆ ಹೋಗಿ ಮಾಡ್ಬೇಕು.
ಮತ್ತೆ ತಡಿ, ಮತ್ತೆ ಮಾಡೋಣ.
ಏನ್ ಬೇಕು?
ಆಸ್ತಂಬ.
ಏ ತಿಂಡಿ ಮಾಡೋರೆ ದಯಾ.
ಮಾಡೋರಂತ? ಏನ್ ಮಾಡೋರಂತೆ?
ಟೊಮೊಟೊ ಬಾತ್.
ಟೊಮೊಟೊ ಬಾತ ಆಲ್ರೆಡಿ ಮಾಡೋರ ಅಥವಾ ಈಗ ಹೋಗಿ ಮಾಡ್ಬೇಕಾ?
ಮಾಡೋರೆ ಆಗ್ಲೇ.
ಮತ್ ನಡಿ ಮತ್ತೆ ಹೋಗೋಣ.
ಅವರೆಲ್ಲ ಆಗೈತೆ, ನಂದು ನಿಂದು ಆಗ್ಬೇಕಷ್ಟೇ.
ನಡಿ ಮತ್ತೆ ಹೋಗೋಣ.
ರೆಡಿ ಶರತ್.
ಬಾ ಬಾ, ಗಾಡಿ ಎತ್ ಬೇಗ. ಹಾ
ಟೊಮೊಟೊ ಬಾತ್ ಐತೆ ತಾನೆ? ಜಾಸ್ತಿ ಐತೆ ತಾನೆ? ಕೊಂಗನ್ ಕೊಡಕ್ಕ ಬಾ. ಹ್ಮ್.
ಕೊಂಗ ಕೊಂಗ.
ನಡಿ.
ಏನೋ ಮಾರ್ಕೆಟ್ 2,000 ಪಾಯಿಂಟು.
ಗೊತ್ತು.
ಲೋ.
ನಾ ಬೀಟಿ ತಡ ಆಫ್ ಮಾಡ.
ಇಲ್ಲ ಇಲ್ಲ ಇಲ್ಲ, ಚೆನ್ನಾಗೈತೆ, ಹೇಳು ಹೇಳು.
ತಕಬಾ ರೂಮ್ ಬರಕ್ ಕಳ್ತದೆ ಮುಂಡೆ.
ಸುಮ್ನಿರ್ಲ.
ಏಯ್, ನಾನ್ರಿ ಅಲ್ಲಿ.
ರಾಘು, ಡಿಕ್ಕಿ ರಾಘು.
ಏಯ್ ರಾಘು ಕರೀತಾರ ನೋಡ.
ಡಿಕ್ಕಿಗೆ ಹಾಕಬಾ.
ಏನ ಲೋ, ಏನಕ್ಕೆ? ಏನು?
ಏ, ಬಾಕ್ಸ್ ಇತ್ತಲ್ಲ.
ಲೋ. ಶರತ್ ಇಲ್ಲಿ ಬಂದಿಲ್ವಾ? ಯಾರು ಮಾಡಿ ತಿಂಡಿ? ದಯ ಅಲ್ವಾ? ಗೈಸ್, ಇವತ್ತು ಇವ್ರ ಮನೇಲಿ ತಿಂಡಿ ದಯ ಮಾಡೋನಂತೆ. ದಯ ಲೋ, ಇನ್ ಶರತ ಮಾಡಲ್ವಾ? ಶರತ ತಿಂಡಿ ಮಾಡಲ್ವಾ?
ಮಾಡ್ತೀನಿ ಅಪ್ಪಪ್ಪ.
ನೀನು?
ಮಾಡ್ತೀನಿ.
ಮಚ್ಚ ಬರೀ ನಾಡ್ಕೊಡಿ. ಗೈಸ್, ಬನ್ನಿ ಟೇಸ್ಟ್ ಮಾಡೋಣ, ಹೇಗೆ ಮಾಡೋರೆ ನಮ್ಮ ದಯಾನಂದು ಅಂತ. ದಯಾ ಸೂಪರ್ ಆಗಿ ಇಟ್ಕೊಂಡ್ರೆ. ದಯ, ಯಾವ ಸಾಂಬಾರು ಮಾಡ್ತಿರೋದು? ತರಕಾರಿ. ಅದೇ ಯಾವುದು ಅಂತ?
ತರಕಾರಿ ಸಾಂಬಾರು ಅಂದ್ರೆ ಯಾವ್ದು?
ಅಂದ್ರೆ ಏನು ಫುಲ್ ಮಿಕ್ಸಲ್ಲಿ ತರಕಾರಿನಾ? ಗೈಸ್, ಇವಾಗ ಜಸ್ಟ್ ತಾನೇ ನಮ್ಮ ರಾಘು ಏನೋ ಶರತ್ ಬಗ್ಗೆ ಏನೋ ಹೇಳ್ತಿದ್ದ. ನೋಡಿದ್ರ ಏನು ಹೇಳ್ಬೇಡ ಅಂತ ಇದು ಮಾಡ್ತವನೆ. ಹೇಳ, ಶರತ್ ಏನ್ ಕೆಲಸ ಮಾಡಲ್ವಾ? ಹಾ, ಹೇಳ ಹೇಳ. ಹಾ.
ಪಿಜಿಲಿದೀವಿ ಅಂತ ಹೇಳಿದೀನಿ ನಾನು.
ಯಾರಿಗೆ?
ನೋಡಿ, ನಮ್ಮ ಮಮ್ಮಿ ಅವ್ರಿಗೆ ರೂಮ್ ಮಾಡೋದೇ ಗೊತ್ತಿಲ್ಲ.
ಅಲ್ಲ ಕಳ್ಳ, ಇವಾಗ ನಾನು ಇದನ್ನ ಏನು ಕಟ್ಟೆ ಮಾಡಲ್ಲ, ಸುಮ್ನೆ ಹಂಗೆ ಡೈರೆಕ್ಟ್ ಆಗ್ತೀನಿ.
ಸಾಮಾನು
ಅಲ್ಲ ಕಳ್ಳ, ಸ್ವಲ್ಪ ಕೆಲ್ಸ ಮಾಡೋದ್ ಕಲೀಲ ಶರತ್ತು. ಲೋ, ಇನ್ಯಾವಲ್ಲ ನೀನ್ ಕೆಲ್ಸ ಮಾಡೋದು ಪಾಪ. ಗೈಸ್ ನೋಡಿ, ಇವನ್ ಶರತ್ತು ಪಾತ್ರೆ ತೊಳಿಬೇಕಿತ್ತು, ಆದ್ರೆ ಪಾಪ ನಮ್ಮ ದಯಾನಂದ್ ಪಾತ್ರೆ ತೊಳಿತವನೆ.
ನೀ ಏನಾರು ಮಾಡು, ಅದು ಹಾಕು, ಎಲ್ಲನೂ ಹಾಕಕ್ ಹೋಗ್ಬೇಡ.
ಅಳ್ಸ್ರಣ್ಣ. ಗೈಸ್ ನೋಡಿ, ಹಂಗೆ ನಮ್ ದಯಾನಂದು ಅವರು ಊರಿಗೇನೋ ಹೋಗಿದ್ರಂತೆ, ಅವಾಗ ಹಂಗೆ ಬರ್ತಾ ಇದ್ರು, ಅಳ್ಸ್ನೆಣ್ ತಗೊಂಡ್ ಬಂದವನೆ.
ನನ್ನ ಸೈಡ್ ಮಾಡು ಅಷ್ಟೇ ಇಲ್ಲಿ.
ಹಾ, ನಿನ್
ಒಂದ್ ಸ್ವಲ್ಪ ಹೈಡ್ ಮಾಡು ಅಂದ್ರೆ.
ಇಲ್ಲಿ ಈ ಪಾರ್ಟ್ ನಾನು ಏನ್ ವಿಡಿಯೋ ಮಾಡಿದ್ದೀನಿ ಒಂಚೂರು ಎಡಿಟ್ ಮಾಡಲ್ಲ, ಹಂಗೆ ಡೈರೆಕ್ಟು. ನನ್ನ ಮನೆ ಕೆಲಸ ಮಾಡಲ್ವಲ್ಲ ಪಾಪ, ನೋಡು ನಿನ್ ಕೆಲಸ ಪಾಪ ನಮ್ ದಯಾನಂದ್ ಮಾಡ್ತವನೆ. ಚುಚ್ಚಾಯ್ತು, ಅದಕ್ಕೆ ಹೇಳಿದ್ದು ಎಣ್ಣೆ ಹಾಕು ಅಂತ.
ಏನೂ ಆಗಲ್ಲ ಕಣ್ ಬಾ ಗುರು.
ಅಂಟುತ್ತೆ ಅಂಟುತ್ತೆ ಅಂಟುತ್ತೆ, ತೆಗ್ದ್ಬಿಡು. ಹಾ, ಏ ನನ್ ಕುಯ್ತಿಲ್ಲ ದಯ. ಅಲ್ಲ, ಅಂದ್ರೆ ಆ ಮರದಿಂದ ನೀವು ಯಾವತ್ತೂ ಒಂದ್ಸಲಿನೂ ತಿಂದಿಲ್ವಾ? ಅದಕ್ಕೆ ಹೊಸ ಹಣ್ಣು ಅಂತ.
ಬಾಗುರು ಅನ್ನೋದೆಲ್ಲ ಕಣ.
ಸುಮ್ಮನೆ ಆಯ್ತು, ನನ್ನ ಎಲ್ಲ ವೀಡಿಯೋ ಮಾಡ್ಕೊತಾನೆ.
ವಿಡಿಯೋ ಎಲ್ಲ ಪಾಪ ಅವ್ನು ಕರೆಕ್ಟಾಗಿ ಎಲ್ಲ ಕ್ಲೀನಾಗಿ ಹೇಳ್ತಾನೆ, ನಿನ್ ಕೆಲಸ ಮಾಡಲ್ಲ ಅಂತ. ಅವನು ಅಚ್ಚುಕಟ್ಟಾಗಿ ಹೇಳ್ತಾನೆ, ಈ ಏಜಲ್ಲಿ ಹೆಂಗೆ ಕೆಲಸ ಮಾಡ್ಬೇಕು ಅಂತ.
ರಾಘು. ಏ ಸುಮ್ಮನಿರ. ಆಯ್ತು, ಆಫ್ ಮಾಡಿ ಹೇಳ್ತೀನಿ, ಆಫ್ ಮಾಡಿ ಹೇಳ್ತೀನಿ. ಬೇಗ ಬೈ ಮಾಡು. 45,000, 45,000.
ಲೋ, ಆ ಕಡೆ ಎಳಿಲ್ಲ ನೀನು ಶರತ್ತು.
ಬಿಡ್ರಿ ರಾಘು, ಬಿಡ್ರಿ.
ಉಯ್ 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 ಉಯ್.
ರಾಘು ಬಿಡು. ಅದೇ
ಎಣ್ಣೆ ಎಣ್ಣೆ ಹಚ್ಕೊಂಡ್ರ ದಯಾ? ರಾಘು ಹೆಂಗ ನೀನು? ಲೋ, ಎಣ್ಣೆ ಹಾಕಲ್ಲ ಕೈಗೆ ಫುಲ್ ಅಂಟುತ್ತೆ ರಾಘು.
ಏಯ್ ಏಯ್ ಏಯ್, ಪೇಪರ್ ಎಲ್ಲ ಬರ್ತದೆ, ಸುಮ್ಮನೆ ಕುತ್ಕೊಳ್ರಿ.
ಬಟ್ಟೆ ಇದ್ರೆ ಬಟ್ಟೆ ಒರ್ಸು.
ಪೇಪರ್ ಒರ್ಸ್ತಾರೆ ಕಣ.
ಏನ್ರ ಗೊತ್ತಾ ಒರ್ಸೋದು? ತೋರಿಸ್ತೀನಿ ನೋಡ್ರಿ.
ಅದ್ರಲ್ಲೇ ಒರ್ಸೋದು ಆ ಸಿಪ್ಪೆಲಿ. ಸಕ್ಕತ್ತಾಗೈತಾ? ಅದಕ್ಕೆ ಕೊಡ್ಲಿಲ್ವಾ ಕೈಯ? ದೇ ಸ್ವಲ್ಪ ಸಾಂಗ್ ಆಫ್ ಮಾಡೋಣ, ಕಾಪಿರೈಟ್ ಬಂದ್ಬಿಡುತ್ತೆ.
ಮ್ಯೂಟ್ ಮಾಡು.
ಬರ್ಲಿ ಬಿಡು.
ಹಾ, ಎಲ್ಲ ನಾವು ಮಾತಾಡ್ತಿರ್ತೀವಲ್ಲ, ಇದನ್ನ ಹೆಂಗ್ ಮೀಟ್ ಮಾಡೋಣ?
ಬ್ಯಾಕ್ ಗ್ರೌಂಡ್ ಅಲ್ವಾ? ಆಫ್ ಮಾಡು ಹೋಗು. ಹೇ ಗೂಗಲ್,
ಏ, ಅವ್ನ್ ಕಾಪಿರೈಟ್ ಸ್ಟ್ರೈಕ್ ಹಾಕಿದ್ರೆ ಕೇಳ.
ಗೂಗಲ್
ಆಫ್ ಮಾಡ್ರಿ ಫಸ್ಟ್, ವಿಡಿಯೋ ಆಫ್ ಮಾಡ್ರಿ. ಹೇ ಗೂಗಲ್, ನೀವು ಸುಮ್ಮನೆ ಮಾಡೋದು
ಸರಿ, ನಾನು ಇವಾಗ ಆಫ್ ಮಾಡ್ತೀನಿ. ಗೂಗಲ್ ನಿನ್ ಮೇಲೆ ಸಿಟ್ ಮಾಡ್ಕೊಂಡವಳೆ. ಗೂಗಲ್ ಗೈಸ್ ಬನ್ನಿ, ದಯಾ ಅವ್ರ ದೂರಿಂದು ಹಣ್ಣು ತಿನ್ನೋಣ ಹೆಂಗೈತೆ ಅಂತ.
ಲಾಸ್ಟ್ ಟೈಮ್ ತರೋಣ.
ಲಾಸ್ಟ್ ಟೈಮ್ ಇದಕ್ಕೂ ಚೆನ್ನಾಗಿತ್ತು ಅದು. ತೊಳೆ ಸಖತ್ ದಪ್ಪ ಇತ್ತು.
ಸಕ್ಕತ್ತಾಗಿಲ್ಲ.
ತಿನ್ನಕ್ಕೆ ಬರೋ ನೋಡದೆ.
ಹ್ಞೂ, ಒಂದ್ ಕಡೆ ತಿಂತಿರೋದು ಅದಕ್ಕೆ.
ಅಲ್ಲ, ಅದನ್ನೆಲ್ಲ ಬಿಚ್ಚು.
ಬಿಚ್ತೀನಿ, ಒಂದ್ ಕೈಲಲ್ವ ತಿಂತಿರೋದು.
ಟೆನ್ನಿಸ್ ಮ್ಯಾಚ್ ಇದ್ದಂಗೆ ಕಾಣಿಸ್ತಾ ಇದೆ ನನಗೆ.
ಗೊತ್ತಾಗಿ.
ಕೆಲವು ಸರಿ 6-4 6-4 6-4 ಅಂತಾನೋ ಏನೋ.
ಗೈಸ್ ನೋಡಿ ಹೆಂಗ್ ಮಲ್ಗೋನೆ, ಎರಡರ ಕಾಕ ಮಲ್ಗೋನೆ, ಎರಡರ ಕಾಕ ಮಲ್ಗೋನೆ ನೋಡಿ ಗೈಸ್.
ಗೈಸ್, ಹಲ್ಸಿನ ಹಣ್ಣೆಲ್ಲ ತಿಂದ ಮೇಲೆ ಸ್ವಲ್ಪ ಹೊತ್ತು ಹಂಗೆ ನಿದ್ದೆ ಮಾಡಿದ್ವಿ ಅಲ್ಲ, ನಾನು ಮಾಡಿದೆ ಸ್ವಲ್ಪ ಹೊತ್ತು. ಆಮೇಲೆ ಎದ್ದಾಮೇಲೆ ಊಟ ಎಲ್ಲ ಆಯ್ತು. ಇವಾಗ ಮತ್ತೆ ಈಗ ಕ್ಲಾಸಿಗೆ ಈಗ ಹೊರಟಿದ್ದೀವಿ. ಇವತ್ತು 5 ಗಂಟೆವರೆಗೆ ಗುರು ಕ್ಲಾಸು, ಬೇಜಾರು. ಕಂಟಿನ್ಯೂಸ್ ಈಗ 3 ಅವರು ಕ್ಲಾಸ್ ಇರೋದು. ನಾನು ನಿಮಗೆ ಮತ್ತೆ ಎಲ್ಲ ಕಾಲೇಜಲ್ಲಿ ಆದ್ಮೇಲೆ ಸಿಗ್ತೀನಿ ಗೈಸ್.
ಅಲ್ಲೇ ಮಾಡ್ತಿದ್ದೆ.
ನಮ್ಮ ದಯ ಅವರು ಟೋಪಿ ಎಲ್ಲ ಹಾಕೊಂಡು ಈಗ ರೆಡಿ ಆಗೋರು ಈಗ.
ಸರಿ, ಬರ್ತೀವಿ ಆಯ್ತು.
ಯಾರು
ಶಿರು.
ಮತ್ತೆ ಬರ್ತೀವಿ ಆಯಿತು ಅಂದೆ?
ಹಾಂ, ಬರ್ತೀವಿ ಅಂದೆ.
ಅವನಿಗೆ ಬೇರೆ ಕ್ಲಾಸ್ ತಾನೇ ಇರೋದು. ಹ್ಞೂ,
ಐತೆ, ಹಾಗೆ ಇಟ್ಕೊಬೇಡ.
ಯಾವ ಹುಡುಗಿ ಹೇಳು, ಪರವಾಗಿಲ್ಲ.
ಗೈಸ್, ಬಿಸಿಲು ಸರಿಯಾಗಿ ಐತೆ ಗುರು, ಸ್ವಲ್ಪನೂ ಮೋಡನೇ ಆಗಿಲ್ಲ. ಆ್ಯಕ್ಚುಲಿ ನಿನ್ನೆ ಇದೇ ಟೈಮಿಗೆ ಅನಿಸುತ್ತೆ ಅಲ್ಲ, ಈ ಟೈಮಿಗಲ್ಲ, ಒಂದು 4:30 ಮೇಲೆ ಹಂಗೆ ಸ್ವಲ್ಪ ಮಳೆ ಬಂತು. ನೋಡೋಣ ಮತ್ತೆ ಅವತ್ತು ಮಳೆ ಬರುತ್ತೆ ಅಲ್ವೋ ಗೊತ್ತಿಲ್ಲ. ಯಾಕಂದರೆ ಮೋಡ ಏನೂ ಇಲ್ಲ ನೋಡಿ, ಫುಲ್ಲು ಕ್ಲಿಯರ್ ಆಗೈತೆ. ಬನ್ನಿ ಓಕೆ, ಕಾಲೇಜೆಲ್ಲ ಮುಗಿಸ್ಕೊಂಡು ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್ ಗೈಸ್. ಈಗ ಆ್ಯಕ್ಚುಲಿ ಅಂದರೆ ಕಾಲೇಜೆಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದೆ. ಅಲ್ಲಿ ಕಾಲೇಜ್ ಎಲ್ಲ ಮುಗ್ದಾದ್ಮೇಲೆ ಮತ್ತೆ ಡೈರೆಕ್ಟ್ ಆಮೇಲೆ ಮನೆಗೆ ಬಂದೆ. ಎಲ್ಲೂ ಅಲ್ಲಿ ಜಾಸ್ತಿ ಹೊತ್ತು ಏನೂ ಇರಲಿಲ್ಲ ಗೈಸ್. ಇವಾಗ ಸ್ವಲ್ಪ ನಾನೀಗ ವೀಡಿಯೋ ಮಾಡ್ತಿದ್ದೀನಲ್ಲ, ಇವಾಗ ನಿಮಗೆ ಸ್ವಲ್ಪ ಈ ವೈಡ್ ಆ್ಯಂಗಲ್ ಥರ ಕಾಣಿಸ್ತಿದೆ ಅನ್ಸುತ್ತೆ. ಯಾಕೆಂದರೆ ಇವಾಗ ನಾನು ಟ್ರೈಪಾಡ್ ಯೂಸ್ ಮಾಡಿದ್ದೀನಿ. ಮೊನ್ನೆ ಇನ್ನೂ ಅಲ್ಲ, ನಿನ್ನೆ ಇನ್ನೂ ಅಮೆಜಾನ್ನಲ್ಲಿ ಒಂದು ಟ್ರೈಪಾಡ್ ಆರ್ಡರ್ ಮಾಡಿದ್ದೆ, ಅದು ಇವತ್ತೇ ಬಂದೈತೆ. ಯಾವುದು ಟ್ರೈಪಾಡ್ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿಲ್ಲಿ. ಆದರೆ ಈ ಸಲ ಡಿಫ್ರೆಂಟ್ ಆಗಿರೋ ಟ್ರೈಪಾಡ್ನ ಆರ್ಡರ್ ಮಾಡಿದ್ದೀನಿ. ಏ ದೇಖೋ, ಇವಾಗ ಇದು ಇದ್ರದ್ದು ಬಾಕ್ಸ್ ನಾನು ತೋರಿಸ್ತಿದ್ದೀನಿ. ಇದ್ರ ಟ್ರೈಪಾಡ್ ಇಲ್ಲಿ ಫೋನಿಗೆ ಫಿಟ್ ಮಾಡಿದ್ದೀನಾ ನೋಡಿಲ್ಲಿ, ಇದೇ ಟ್ರೈಪಾಡ್ ತಗೊಂಡಿರೋದು. ತೋರಿಸ್ತೀನಿ ನಿಮಗೆ ಒಂದ್ಸಲ ತೋರಿಸ್ತೀನಿ. ಬಟ್ ಇದ್ರಲ್ಲಿ ಒಂದು ಸ್ವಲ್ಪ ಬೇಜಾರಾಯಿತು ಗೈಸ್. ಇದೇ ಟ್ರೈಪಾಡ್ ಅಮ್ಮ, ಇದು ಹಿಡ್ಕ ನೀನು ಹಂಗೆ ವೀಡಿಯೋ ಮಾಡು. ಗೈಸ್, ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ಟ್ರೈಪಾಡ್ ಇವಾಗ ನಾನು ಆರ್ಡ್ರ್ ಮಾಡಿರೋದು. ಅಂದರೆ ಆರ್ಡ್ರ್ ಎಲ್ಲ ಮಾಡಿ ಈಗ ಬಂದೋಯ್ತೆ. ಇದ್ರಲ್ಲಿ ಮೇಯ್ನ್ ಅಡ್ವಾಂಟೇಜ್ ಏನು ಗೊತ್ತಾ, ತುಂಬಾ ಉದ್ದನೂ ಆಗುತ್ತೆ, ಮತ್ತು ಜೊತೆಗೆ ಇಲ್ಲಿ ಸ್ಟ್ಯಾಂಡ್ ಇದೆ ನೋಡಿ. ಇಲ್ಲಿ ಎಲ್ಲೇ ಹೋದ್ರು ಆರಾಮಾಗಿ ಇದನ್ನ ಇಟ್ಕೋಬೋದು. ಹೆಂಗಮ್ಮ ಇದು?
ಒಂದು ಮಾತ್ರ ಇದು ಮಾಡು.
ಒಂದನ್ನೇ. ಹಾಂ ಗೈಸ್ ನೋಡಿ ಆಯ್ತಾ, ಇದು ಎಲ್ಲಾದ್ರೂ ನಾವು ಎಲ್ಲರೂ ಹೋದಾಗ ಇದನ್ನ ಹಿಂಗೆ ಇಟ್ಕೋಬೋದು ನೋಡಿ. ಇಲ್ಲಿ ಫುಲ್ ಹಿಂಗೆ ಲೆಂತ್ ಮಾಡಿ ಸರಿಯಾಗೈತೆ ಮಾತ್ರ ನೋಡಿ. ಇಲ್ಲಿ ಹಿಂಗೆ ಆರಾಮಾಗಿ ಹಿಂಗೆ ಇಟ್ಕೊಂಡು ಹಿಂಗೆಲ್ಲ ವಿಡಿಯೋನು ಮಾಡ್ಬೋದು. ಮತ್ತೆ ಸ್ವಲ್ಪ ಇದು ವಿಡಿಯೋದಲ್ಲಿ ಮೋಸ್ಟ್ಲಿ ಅಂದ್ರೆ ಅಷ್ಟು ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅಂತ ನೀವು ಅನ್ಕೋತಿರ್ಬೋದು. ಬಟ್ ಆ ಥರ ಏನಿಲ್ಲ, ಕ್ವಾಲಿಟಿ ಎಲ್ಲ ಸೂಪರ್ ಆಗಿದೆ. ಆದರೆ ಏನಂದ್ರೆ ಇದು ಇಲ್ಲಿ ಫೋನ್ ಹೋಲ್ಡರ್ ಇದೆಯಲ್ಲ, ಇದು ಯಾವಾಗ ಇಲ್ಲಿ ಫೋನ್ ಫಿಟ್ ಮಾಡಿದಾಗ ಇಲ್ಲಿ ಲೈಟಾಗಿ ಅಷ್ಟು ಫೋನು ಕ್ಲೀನಾಗಿ ಫಿಟ್ಟಾಗಿ ಕೂರ್ತಿಲ್ಲ, ಅದಕ್ಕೆ ಶೇಕ್ ಆಗುತ್ತೆ ಫೋನು.
ಶೇಕ್ ಆಗುತ್ತೆ ಒಂದು ಸ್ವಲ್ಪ ಅಷ್ಟೆ.
ಜೊತೆಗೆ ಇಲ್ಲಿ ಅದ್ರ ಜೊತೆಗೆ ಇಲ್ಲಿ ರಿಮೋಟ್ ಐತೆ ನೋಡಿ. ಇಲ್ಲಿ ವಿಡಿಯೋ ಮಾಡೋಕ್ಕೆ, ಫೋಟೋ ಎಲ್ಲ ಕ್ಲಿಕ್ ಮಾಡೋಕ್ಕೆ ಬ್ಲೂಟೂತ್ ಕನೆಕ್ಷನ್ ಮಾಡ್ಕೊಂಡು ಇಲ್ಲಿ ಆರಾಮಾಗಿ ಹಿಂಗೆ ನಾವು ಒಂದೇ ಬೆರಳಲ್ಲಿ ಹಿಂಗೆ ಆರಾಮಾಗಿ ಸ್ಟಾರ್ಟ್ ಮಾಡ್ಬೋದು, ವಿಡಿಯೋ ಪಾಸು ಮಾಡ್ಬೋದು. ಸೊ ಇದು ಟೋಟಲ್ ಪ್ರೈಸ್ ಬಂದು 2150 ರೂಪಾಯಿ ನೋಡಿ, ಇಷ್ಟೇ. ಆಮೇಲೆ ಸಣ್ಣ ಮಾಡಿದಾಗ ಇಷ್ಟೇ ಸೈಜ್ ಆಗುತ್ತೆ ಇಷ್ಟು. ಈ ಪ್ರಾಡಕ್ಟ್ನ ನಾನೀಗ ರಿಟರ್ನ್ಗೆ ಹಾಕಿದ್ದೀನಿ ಗೈಸ್, ಮತ್ತೆ ಬೇರೆ ಥರದ್ದು ಆರ್ಡ್ರ್ ಮಾಡ್ತೀನಿ. ಅದು ಫೋನ್ ಹೋಲ್ಡ್ರ್ ಅಷ್ಟು ಗ್ರಿಪ್ ಇಲ್ಲ. ಇಂಥ ತಗೊಂಡು ಈಗ ಎಲ್ಲರೂ ಹೋಗ್ತಿರ್ತೀನಿ ಅಂದ್ಕೊಳ್ಳಿ, ಅಷ್ಟೊತ್ತಿಗೆ ಏನಾದರೂ ಫೋನ್ ಏನಾದ್ರು ಬಿತ್ತುವಾಗ ಏನಪ್ಪ ಮಾಡೋಣ? ಹಲೋ, ಬಂದೇನ್ಲ? ಗೈಸ್, ನಮ್ಮ ಅಪ್ಪ ಸಿಟಿಗೆ ಹೋಗಿದ್ರು, ಹಂಗೆ ಬರ್ತಾ ಬ್ರೆಡ್ಡು, ಬನ್ನು, ಆಮೇಲೆ ಕೋಡ್ಬಳೆ, ಪ್ಲೇನ್ ಕೇಕ್ ಎಲ್ಲ ತಗೊಂಬಂದಿದ್ರು.
ಬಾಳೆಹಣ್ಣು ಬಾಳೆಹಣ್ಣು.
ನಮ್ಮಮ್ಮ ಇವಾಗ ಬಾಳೆಹಣ್ಣು. ನಮ್ಮಮ್ಮ ಟೀ ಮಾಡಿಕೊಟ್ಟಿದ್ರಾ, ಟೀ ಜೊತೆಗೆ ಬನ್ನು ತಿಂದೆ. ಇವಾಗ ಕೋಡ್ಬಳೆ ನೆಂಚ್ಕೊತಿದ್ದೀನಿ. ಒಂದು ನಿಮಿಷ ಪಾಸ್ ಮಾಡಿಲ್ಲಿ ಪಾಪ.
ಹಂಗಂತ ಒಬ್ಬರು ಕಮೆಂಟ್ ಹಾಕೋರೆ, ಹರ್ಷಿತಾ ಅನ್ನೋರು. ಅವರು ಲಂಡನ್ನಲ್ಲವ್ರಂತೆ. ಅವ್ರಿಗೆ ನಮ್ಮ ವ್ಲಾಗ್ಸ್ ನೋಡಿದ್ರೆ ಖುಷಿ ಆಗುತ್ತಂತೆ. ಅದರಲ್ಲೂ ನಿಮ್ಮನ್ನು ನೋಡಿದ್ರೆ ಅವರಿಗೆ ಅವ್ರ ಅಪ್ಪನ್ನ ಜ್ಞಾಪನ ಆಗುತ್ತಂತೆ. ಹಿಂಗೆ ಹಿಂಗೆ ಕಮೆಂಟ್ ಮಾಡಿದ್ದೆ ಅವ್ರಿಗೆ, ಹಂಗೆ ತಿಳಿಸಿ ಅಂತ ಹೇಳಿದರು.
ಹೌದಾ?
ಹ್ಞೂ.
Thanks ಹೇಳ್ಬಿಡು ಮಗನೇ ಅವ್ರಿಗೆ.
ಹರ್ಷಿತಂಗೆ ತುಂಬ thanks.
ಓಕೆನಾ, ತಿಳಿಸಿದ್ದೀನಿ. ಆ್ಯಕ್ಚುಲಿ ಅವರು ಮೊನ್ನೆ ಕಮೆಂಟ್ ಮಾಡಿದರು, ಬಟ್ ನಾನು ಅದನ್ನು ತಿಳಿಸೋದು ಮರ್ತೋಗಿದ್ದೆ. ಆಮೇಲೆ ಮತ್ತೆ ಲಾಸ್ಟ್ ವ್ಲಾಗಿಗೆ ಕಮೆಂಟ್ ಹಾಕಿದರು, ನೀವಿನ್ನೂ ಎಲ್ಲಿ ರೆಸ್ಪಾಂಡೇ ಬಂದಿಲ್ಲ ನಿಮ್ಮ ಕಡೆಯಿಂದ, ಏನು ಇನ್ನೂ ತಿಳಿಸಿದ್ದೀರಾ ಇಲ್ವೋ ಅಂತ. ಸೊ ಅದೇ.
ಹರ್ಷಿತಾ ಇವಾಗ ಖುಷಿಯಾಗಿರುತ್ತೆ ಅಲ್ವಾ ಹರ್ಷಿತಾ?
ಲೇ ನಡೀಲ. ಗೈಸ್, ಇದು ನೆಕ್ಸ್ಟ್ ಡೇ. ಮತ್ತೆ ರಾತ್ರಿ ವ್ಲಾಗ್ ಏನು ಎಡಿಟು ಏನು ಮಾಡಲಿಲ್ಲ, ಹಂಗೆ ಡೈರೆಕ್ಟ್ ಹೋಗಿ ಮಲ್ಕೊಂಡೆ. ಆಮೇಲೆ ಇವಾಗ ಒಂದು 6:30 ಹಂಗೆ ಇದ್ಬಿಟ್ಟು ವ್ಲಾಗ್ ಎಲ್ಲ ಎಡಿಟ್ ಮಾಡಿದೆ ಗೈಸ್. ಓ ಇದೊಂದಾಗಿ ವ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching. ಹ್ಞೂ ತಡಿ, ಇಟ್ಕೋತೀನಿ ಇಟ್ಕೋತೀನಿ ತಡಿ. ಹ್ಞೂ ಹ್ಞೂ ಹ್ಞೂ.